Friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಈಗ ಎಷ್ಟೇ ಎದ್ದೆ, ಅಮ್ಮ ಇಲ್ಲಿ ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ. ಹೇಗಿದೆ ಫ್ರೆಂಡ್ಸ್ ಅಮ್ಮ ಬಿಟ್ಟಿದ್ದ ರಂಗೋಲಿ? ಸರಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಾನು. ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ. ಫ್ರೆಶ್ ಆಗಿ ಬಂದು ಹೊಸ ಬಟ್ಟೆ ಹಾಕೊಂಡೆ. ಇಲ್ಲಿ ನೋಡಿ, ನಮ್ಮ ಪಾಪು ನಿಮಗೆಲ್ಲ ಹಾಯ್ ಮಾಡ್ತಾ ಇದ್ದಾಳೆ. ಮಾಡಿರೋ ಅಡುಗೆಗಳನ್ನ ಇಡೋಕೆ ಅಂತ ಚಾಪೆ ಹಾಕಿದ್ರೆ ಪಾಪು ಹೋಗಿ ಅಲ್ಲೇ ಕೂತ್ ಬಿಟ್ಟಿದ್ದಾಳೆ. ಇಲ್ಲಿ ನೋಡಿ, ಎಷ್ಟೊಂದು ಗೊಂಬೆಗಳನ್ನ ಹಾಕೊಂಡು ಕೂತಿದ್ದೀವಿ ಆಟ ಆಡೋಕ್ಕೆ. ಅಮ್ಮ ಪೂಜೆ ಮುಗಿಸಿದ್ರು, ಆಮೇಲೆ ನಾವು ಹೋಗಿ ಪೂಜೆ ಮಾಡಿದ್ವಿ. ತಿಂಡಿ ಮುಗಿಸಿ ಇಲ್ಲಿ ಸಮ್ಮರ್ಗೋಸ್ಕರ ಕಣ್ಣ ಇಟ್ಟುತ್ತಾ ಇದ್ದಾರೆ. ನಾವು ಸ್ವಲ್ಪ ಅವ್ರಿಗೆ ಡಿಸ್ಟರ್ಬ್ ಮಾಡಕ್ಕೆ ಹೋಗ್ಬಿಟ್ಟಿದ್ದೀವಿ. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವೀಗ ಮಹದೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡೆ. ನೀವು ಕೂಡ ಮಾದಪ್ಪನ ದರ್ಶನ ಮಾಡಿ. ಹಾಗೆ ಇಲ್ಲಿ ಶಿವಪ್ಪನ ಸ್ಟ್ಯಾಚು ಹತ್ರ ಫೋಟೋ ತಗೊಂಡ್ವಿ. ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಪಾಪುಗೆ ನಿದ್ದೆ ಬಂದ್ಬಿಟ್ಟಿತ್ತು. ಅವಳನ್ನ ಮಲಗಿಸಿ ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಾ ಬಂದಮೇಲೆ ಚಿತ್ರಾನ್ನ ಸ್ವಲ್ಪ ತಿನ್ನಿಸ್ಕೋತಾ ಇದ್ದೀನಿ. ನೋಡಿ, ಪಾಪು ಕಬ್ಬು ತಿಂತಾ ಇದ್ದಾಳೆ. ಅಷ್ಟೊತ್ತಿಗೆ ಎಲ್ಲ ಅಡುಗೆ ಮಾಡಿದ್ರು. ಎಡೆ ತಗೊಂಡು ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವೇ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡ್ಕೊಂಡು ಬರಬೇಕು. ಇಲ್ಲಿ ನೋಡಿ, ಪಾಪು ದೇವ್ರ ಕೈ ಮುಗಿತಾ ಇದ್ದಾಳೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತು ಇಲ್ಲಿಂದ ಹೊರಟ್ವಿ.
ನಿಮ್ಗೆ ಏನೋ ಒಂದು ತೋರಿಸ್ತೀನಿ ಬನ್ನಿ. ಹಬ್ಬಕ್ಕೆ ನಮ್ಮ ಮನೇಲಿ ಎಷ್ಟೊಂದು ಎಷ್ಟೊಂದು ವೆರೈಟಿ ವೆರೈಟಿ ಅಡುಗೆ ಮಾಡಿದ್ದಾರೆ ನೋಡಿ ಇಲ್ಲಿ. ನಾವು ಕೂಡ ಅಪ್ಪನ ಜೊತೆ ಊಟಕ್ಕೆ ಕೂತ್ವಿ. ಊಟಕ್ಕೆ ರೊಟ್ಟಿ ಜೊತೆ ವೆರೈಟಿ ವೆರೈಟಿ ಪಲ್ಯಗಳೆಲ್ಲ ಮಾಡಿದ್ರು. ಅದ್ರ ಜೊತೆ ವರ್ಷಾಗೆ ಕಾಯಿ ಹಾಲು, ಚಿತ್ರಾನ್ನ, ಅನ್ನ ಸಾರು, ಹಪ್ಪಳ ಎಲ್ಲ ಮಾಡಿದ್ರು. ಆದ್ರೆ ನಾನು ಮಾತ್ರ ಇಷ್ಟೇ ಇಷ್ಟು ಚಿತ್ರಾನ್ನ ಅಷ್ಟೇ ತಿಂದೆ. ಇಲ್ಲಿ ನಾವು ಎಳ್ ಪ್ಯಾಕೆಟ್ನ ರೆಡಿ ಮಾಡ್ತಾ ಇದ್ದೀವಿ. ಆಮೇಲೆ ನಾನು ಹೊಸ ಬಟ್ಟೆ ಹಾಕೊಂಡು ಎಳ್ ಬೀರಕ್ಕೆ ಹೋಗ್ತಾ ಇದ್ದೀನಿ. ಇದು ನಮ್ಮೂರಲ್ಲಿ ಕಿಚಾಯಿಸ್ತಾ ಇರೋದು. ನಾನು ಹೋಗೋಷ್ಟೊತ್ತಿಗೆ ಅರ್ಧ ಮುಗ್ದೇ ಹೋಗ್ಬಿಟ್ಟಿತ್ತು. ಅಲ್ಲಿಂದ ಬಂದು ಎಲ್ಲರಿಗೂ ಎಳ್ ಬೀರ್ದೆ. ಇವ್ರು ಗೊತ್ತಲ್ಲ ನಿಮ್ಗೆ, ಅನ್ಯಕ್ಕ. ಒನ್ ಬೈ ಒನ್ ಎಲ್ರೂ ಮನೆಗೂನು ಎಳ್ ಬಿರ್ಬಿಟ್ಟು ಬಂದೆ. ಇಲ್ಲಿ ನೋಡಿ, ನಮ್ಮಮ್ಮ ಹಳ್ಳಿಕಾರ್ ಹೋರಿ ಜೊತೆ ಫೋಟೋ ತೆಗೆಸ್ಕೋತಾ ಇದ್ದಾರೆ. ಆಮೇಲೆ ಅಮ್ಮ ನಮ್ಗೆ ಇಲ್ಲಿ ಫಲ ಇರ್ತಾ ಇದ್ದಾರೆ. ಆಮೇಲೆ ನಮಗೆ ದೃಷ್ಟಿ ಎಲ್ಲ ತೆಗೆದ್ರು. ಅದಾದ್ಮೇಲೆ ನಾನು ಎಲ್ರಿಗೂ ಎಳ್ಳು ಬೆಲ್ಲ ಕೊಟ್ಟು ಆಶೀರ್ವಾದ ತಗೊಂಡೆ.
ಒಳ್ಳೇದು ಮಾತಾಡೋಣ.
ನೀವೆಲ್ಲರೂ ಹಬ್ಬನ ಜೋರಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಒಳ್ಳೆ ಮಾತಾಡೋಣ. ಬೆಳಗ್ಗೆಯಿಂದ ನನಗೆ ಓಡಾಡಿ ಓಡಾಡಿ ತುಂಬ ಸುಸ್ತಾಗೋಗಿತ್ತು. ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡಿ, ಊಟ ಮಾಡಿ ಮಲ್ಕೊಂಡ್ರೆ ಸಾಕಪ್ಪ ಅನ್ಸ್ಬಿಡ್ತು. ನೀವೆಲ್ಲ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.